ಬೀದರ್ ಜಿಲ್ಲಾಧಿಕಾರಿ ಎದುರಿಗೆ ವಿವಿಧ ದಲಿತ ಸಂಘಟನೆಗಳು ಬೀದರ್ ವತಿಯಿಂದ ಧರಣಿ ಸತ್ಯಾಗ್ರಹ. ಪಾಶ್ ಕಮಿಟಿ ವತಿಯಿಂದ ನಡೆಸಲಾದ ವಿಚಾರಣೆ ವರದಿಯಲ್ಲಿ ಶ್ರೀ ಪ್ರಕಾಶ್ ಮಾಳಗೆ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು, ಪೂರಾವೆಗಳು ಲಭ್ಯವಿಲ್ಲ ಎಂಬ ವರದಿ ನೀಡಿದ ಕಾರಣ ಶ್ರೀ ಪ್ರಕಾಶ್ ಮಾಳಗೆ ಅವರ ಮೇಲೆ ಮಾನಸಿಕ ಮತ್ತು ದೈಹಿಕ ಕಿರುಕುಳ ಹಾಗೂ ದೌರ್ಜನ್ಯ ಸುಳ್ಳು ಆರೋಪ ಮಾಡಿ ಅವರನ್ನು ತೆಕ್ಕೊವಧೆ ಮಾಡುವ ಷಡ್ಯಂತ್ರ ರಚಿಸಿ ಬೀದರ್ ಜಿಲ್ಲೆ ಬ್ರಿಮ್ಸ್ ಆಸ್ಪತ್ರೆಗೆ ಹಾಗೂ ಜಿಲ್ಲೆಗೆ ಕಪ್ಪು ಚುಕ್ಕಿ ಹಚ್ಚಿ ಕೆಟ್ಟ ಹೆಸರು ತಂದಿರುವ ಶ್ರೀಮತಿ ಲಕ್ಷ್ಮೀ ಗಂಡ ಅಂಬಾಜಿ ಅಷ್ಟೂರೆ ಮತ್ತು ಇತರ ಐದು ಜನ ಮಹಿಳೆ ಸ್ವಚ್ಛತಾ ಕ್ರಮಿಗಳನ್ನು ಸೇವೆಯಿಂದ ವಜಾಗೊಳಿಸಬೇಕು.
ಬೇಕು. ಲಕ್ಷ್ಮಿ ಗಂಡ ಅಂಬಾಜಿಗೆ ಶಿಕ್ಷೆ ಆಗ್ಲೇಬೇಕು. ಲಕ್ಷ್ಮಿ ಗಂಡ ಅಂಬಾಜಿಗೆ ಸ- ಸ- ಶಿಕ್ಷೆ ಆಗ್ಲೇಬೇಕು. ಬೇಕೇ ಬೇಕು. ಬೇಕು. ಕ್ರೀಮ್ ಸ್ವಚ್ಛತಾ ಕ್ರಮಿ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಕ್ರೀಮ್ ಸ್ವಚ್ಛತೆ ಕ್ರಮಿ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ?
ಬೇಕೇ ಬೇಕು.
ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕು. ಬೇಕೇ ಬೇಕು. ಬೇಕು. ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು.
ಬೇಕು, ಘೋಷಿಸಲೇಬೇಕು.
ವಿನಾಕಾರಣ ಪ್ರಕಾಶ್ ಮಾಳ್ಗೆ ಮೇಲೆ ಆರೋಪ ಮಾಡಿರುವ ಲಕ್ಷ್ಮಿ ಅಂಬಾಜಿ ಅಮಾನತಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ವಿನಾಕಾರಣ ಪ್ರಕಾಶ್ ಮಾಳ್ಗೆ ಮೇಲೆ ಆರೋಪ ಮಾಡಿರುವ ಲಕ್ಷ್ಮಿ ಅಂಬನ ಅಂಬಾಜಿ ವಜಾಗೊಳಿಸಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರಿಗೆ, ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರಿಗೆ.
ಶಿವಯೋಗಿ.